ಹಾಯ್ ಎಲ್ಲರೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಹನ್ನೆರಡನೇ ಮನೆ ಅಧಿಪತಿ ಇರುವಂಥ ಒಂದು ಸ್ಥಾನದ ಪ್ರಕಾರ ನಿಮ್ಮ ಒಂದು ಖರ್ಚು ಯಾವ ಥರನಾಗಿರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹನ್ನೆರಡನೇ ಮನೆ ಅಧಿಪತಿ ಅಂದರೆ ವ್ಯಯಾಧಿಪತಿ. ವ್ಯಯಾಧಿಪತಿ ಅಂದರೆ ಖರ್ಚು. ಹನ್ನೆರಡನೇ ಮನೆ ಅಂತ ಹೇಳಿದ್ರೆ ಅದು ಖರ್ಚು ಸ್ಥಾನ ಅಂತ ಹೇಳ್ಬೋದು. ಲಗ್ನದಿಂದ ಹನ್ನೆರಡನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಖರ್ಚಿನ ಸ್ಥಾನ. ಈ ಹನ್ನೆರಡನೇ ಮನೆಯ ಅಧಿಪತಿ ಇರುವಂಥ ಒಂದು ಸ್ಥಾನದ ಪ್ರಕಾರ ನಿಮ್ಮ ಒಂದು ಖರ್ಚು ಯಾವ ಥರ, ಯಾವ ಯಾವ ರೀತಿಯಲ್ಲಿ ಖರ್ಚು ಹಣ ಖಾಲಿ ಆಗ್ತದೆ ಅಂತ ನೀವು ಡೀಪಾಗಿ ತಿಳ್ಕೊಬೋದು. ಅದು ಯಾವ ಥರ ಅಂತ ಆ ಒಂದು ಟ್ರಿಕ್ ಯೂಸ್ ಮಾಡೋದಂತ ಇವತ್ತು ತಿಳ್ಕೊಳ್ಳೋಣ. ಉದಾಹರಣೆಗೆ ನಿಮ್ಮದು ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಯಾವುದು ಇದು ಧನು ಲಗ್ನ ಅಂತ ತಿಳ್ಕೊಳ್ಳೋಣ. ಧನು ಲಗ್ನ ಅಂತ ತಿಳ್ಕೊಂಡೋಣ ಇವತ್ತಿನ ಮ ಇವತ್ತಿನ ವಿಡಿಯೋದಲ್ಲಿ. ಆವಾಗ ಇದು ಒಂದನೇ ಮನೆ ಆಗುತ್ತೆ. ಇಲ್ಲಿ ಧನು ಲಗ್ನಕ್ಕೆ ಒಂದನೇ ಮನೆ ಇದು, ಇದಕ್ಕೆ ಹನ್ನೆರಡನೇ ಮನೆ ಇದಾಗುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಧನು ಲಗ್ನಕ್ಕೆ ವ್ಯಯಭಾವ ಹನ್ನೆರಡನೇ ಮನೆ ಆಗುತ್ತೆ. ಇದರಲ್ಲಿ ಬೇರೆ ಬೇರೆ ನಿಮ್ಮ ಲಗ್ನಕ್ಕೆ ಅನುಸಾರವಾಗಿ ಹನ್ನೆರಡನೇ ಮನೆ ಬೇರೆ ಬೇರೆ ಆಗುತ್ತೆ. ಉದಾಹರಣೆಗೆ ಮಿಥುನ ಲಗ್ನ ಆದರೆ ಹನ್ನೆರಡನೇ ಮನೆ ವೃಷಭ, ಕನ್ಯಾ ಲಗ್ನ ಆದರೆ ಹನ್ನೆರಡನೇ ಮನೆ ಆಗುತ್ತೆ, ಇದು ಸಿಂಹ ಆಗುತ್ತೆ. ಈ ಥರ ಈಗ ಹನ್ನೆರಡನೇ ಮನೆಯ ಅಧಿಪತಿ ಇರುವಂಥ ಒಂದು ಭಾವದ ಪ್ರಕಾರ ನಿಮ್ಮ ಖರ್ಚು ನೋಡೋದಾದರೆ, ಉದಾಹರಣೆಗೆ ಇದು ಧನು ಲಗ್ನ. ಇಲ್ಲಿ ಹನ್ನೆರಡು ಮನೆ ಅಧಿಪತಿ ಯಾರಾಗ್ತಾರೆ? ಇಲ್ಲಿ ಮಂಗಳ ಆಗ್ತಾರೆ. ನಾವು ಎಕ್ಸಾಂಪಲಿಗೆ ತಗೊಂಡು ತಗೊಂಡಿದ್ದು ಧನು ಲಗ್ನ. ಧನು ಲಗ್ನಕ್ಕೆ ವ್ಯಯಾಧಿಪತಿ ಮಂಗಳ ಆಗ್ತಾರೆ. ಈಗ ಮಂಗಳ ಎಲ್ಲೆಲ್ಲಿದ್ದಾನೆ ಅಂತ ನೀವು ನೋಡ್ಬೇಕು, ಚೆಕ್ ಮಾಡಬೇಕು. ಏನಾದರೂ ಮಂಗಳ ಲಗ್ನದಲ್ಲಿದ್ದರೆ, ವ್ಯಯ ವ್ಯಯಾಧಿಪತಿ ಏನಾದರೂ ಲಗ್ನದಲ್ಲಿದ್ದರೆ ನೀವು ಸ್ವಂತ ಖರ್ಚಿಗಾಗಿ ಖರ್ಚು ಮಾಡ್ತೀರಿ, ಶೋಕಿಗೆ ಖರ್ಚು ಮಾಡ್ತೀರಿ, ಶೋಕಿ ಜೀವನಕ್ಕೆ ಖರ್ಚು ಮಾಡ್ತೀರಿ, ನಿಮ್ಮ ಸ್ವಂತಕ್ಕೆ ಸ್ವಂತ ಉದ್ದೇಶಕ್ಕೇ ಖರ್ಚು ಮಾಡ್ತೀರಿ. ಅಂತೂ ನಿಮ್ಮ ಸ್ವ ಓನಿಗಾಗಿ ಖರ್ಚು ಮಾಡೋದು ಜಾಸ್ತಿ ಇರುತ್ತದೆ. ನಂತರ ಹನ್ನೆರಡನೇ ಮನೆ ಅಧಿಪತಿ ಏನಾದರೂ ಎರಡನೇ ಮನೆಗೆ ಬಂದರೆ ನಿಮ್ಮ ಫ್ಯಾಮಿಲಿಗೆ ಖರ್ಚು ಖರ್ಚು ಮಾಡ್ತೀರಿ, ಫ್ಯಾಮಿಲಿಗೆ ನಿಮ್ಮೊಂದು ಕುಟುಂಬಕ್ಕಾಗಿ ಖರ್ಚು ಮಾಡ್ತೀರಿ. ಮತ್ತು ನಿಮ್ಮೊಂದು ಕಮ್ಯುನಿಕೇಷನ್ ಸ್ಕಿಲ್ಲಿಗೆ, ನಿಮ್ಮ ಮಾತಿಗೆ ಖರ್ಚು ಮಾಡ್ಬೋದು. ನಿಮ್ಮ ಫುಡ್ಡು, ನೀವು ಆಹಾರ ಆಹಾರ ಸೇವನೆ ಮಾಡ್ತೀರಲ್ಲ, ಆಹಾರಕ್ಕಾಗಿ ವೆರೈಟಿ ವೆರೈಟಿ ಫುಡ್ಡಿಗಾಗಿ ನೀವು ಖರ್ಚು ಮಾಡುವಂಥ ಚಾನ್ಸ್ ಬಹುತೇಕವಾಗಿ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ಹನ್ನೆರಡನೇ ಮನೆ ಅಧಿಪತಿ ಏನಾದರೂ ಇಲ್ಲಿ ಹನ್ನ ಹನ್ನೆರಡನೇ ಮನೆ ಅಧಿಪತಿ ಏನಾದರೂ ಮೂರನೇ ಮನೆಗೆ ಬಂದಾಗ ಮೂರನೇ ಮನೆಗೆ ಬಂದಾಗ ಸೋಷಿಯಲ್ ಆಗಿ ಖರ್ಚು ಮಾಡ್ತೀರಿ, ಸೋಷಿಯಲ್ ಮೀಡಿಯಾಕ್ಕಾಗಿ ಖರ್ಚು ಮಾಡ್ಬೋದು, ಗ್ಯಾಡ್ಜೆಟ್ ಗ್ಯಾಡ್ಜೆಟ್ ಬೈ ಮಾಡಲಿಕ್ಕೋಸ್ಕರ ಖರ್ಚು ಮಾಡ್ಬೋದು. ಮತ್ತು ಪ್ರಯಾಣಕ್ಕೆ ನೀವೇನಾದರೂ ಪ್ರಯಾಣ ಮಾಡಲಿಕ್ಕಾದ್ರೆ ಮಾಡಬೇಕಾದ್ರೆ ನೀವು ಹೆಚ್ಚು ಖರ್ಚು ಮಾಡ್ತೀರಿ. ನೀವು ವ್ಯಯಪತಿ ವ್ಯಯಾಧಿಪತಿ ಮೂರನೇ ಮನೆಗೆ ಬಂದಾಗ ನೀವು ಗ್ಯಾಡ್ಜೆಟ್ ಹೊಸ ಹೊಸ ಒಂದು ಗ್ಯಾಡ್ಜೆಟ್ ಖರೀದಿ ಮಾಡ್ತೀರಿ. ಮತ್ತು ಪ್ರಯಾಣ, ಟ್ರಾವೆಲ್ ಟ್ರಾವೆಲ್ಗಾಗಿ ಜಾಸ್ತಿ ಪ್ರಯಾಣ ಮಾಡ್ತೀರಿ ಅಂತ ಹೇಳ್ಬೋದು. ಅದರಲ್ಲೂ ಶಾರ್ಟ್ ಟ್ರಾವೆಲ್, ಕಿರು ಪ್ರಯಾಣಕ್ಕಾಗಿ ಖರ್ಚು ಮಾಡ್ಬೋದು. ಆಮೇಲೆ ಹನ್ನೆರಡನೇ ಮನೆ ಅಧಿಪತಿ ಏನಾದರೂ ನಾಲ್ಕನೇ ಮನೆಗೆ ಬಂದರೆ, ನಾಲ್ಕನೇ ಮನೆ ಅಂತ ಹೇಳಿದ್ರೆ ವೆಹಿಕಲ್ಲು, ಹೌಸು, ಕಂಫರ್ಟು, ಮದರ್ ತಾಯಿ. ಅಂದರೆ ನೀವು ನಿಮ್ಮ ಒಂದು ತಾಯಿಗಾಗಿ ಖರ್ಚು ಮಾಡ್ಬೋದು, ತಾಯಿಗೆ ಏನಾದರೂ ಒಂದು ಇದಕ್ಕೆ ಖರ್ಚು ಮಾಡ್ಬೋದು, ವೆಹಿಕಲ್ ಪರ್ಚೇಸ್ಗೋಸ್ಕರ ಖರ್ಚು ಮಾಡ್ಬೋದು ನಿಮ್ಮ ಒಂದು ಹಣವನ್ನು, ವೆಹಿಕಲ್ ಮತ್ತು ಕಂಫರ್ಟಿಗೆ, ತುಂಬ ಒಂದು ಕಂಫರ್ಟ್ ಲೈಫಿಗೆ. ನಂತರ ವ್ಯಯಾಧಿಪತಿ ಏನಾದರೂ ಪಂಚಮ ಸ್ಥಾನದಲ್ಲಿದ್ದರೆ ಅವರು ಮಕ್ಕಳಿಗೋಸ್ಕರ ಖರ್ಚು ಮಾಡ್ಬೋದು, ಎಜುಕೇಷನ್ಗೋಸ್ಕರ ಖರ್ಚು ಮಾಡ್ಬೋದು, ಶೇರ್ ಮಾರ್ಕೆಟ್ಗೋಸ್ಕರ ಖರ್ಚು ಮಾಡ್ಬೋದು, ಮನೋರಂಜನೆಗಾಗಿ ಕೂಡ ಖರ್ಚು ಮಾಡ್ಬೋದು. ಮತ್ತು ಹಾಗೆ ಲವ್ವಿಗೆ ಅಂದರೆ ತಮ್ಮ ಪ್ರೇಮಿಗಾಗಿ ಜಾಸ್ತಿ ಖರ್ಚು ಮಾಡ್ತಾರೆ. ವ್ಯಯಾಧಿಪತಿ ಐದನೇ ಮನೆಯಲ್ಲಿದ್ದರೆ ತುಂಬ ಜಾಗ್ರತೆ ಇರಬೇಕು. ಏನಾದರೂ ಲವ್ ಆದರೆ ಲವರ್ಗೆ ತುಂಬ ಖರ್ಚು ಮಾಡ್ತಾರೆ, ಬೇರೆ ಬೇರೆಗೆ ಖರ್ಚು ಮಾಡುವಂಥ ಚಾನ್ಸ್ ಇರ್ತದೆ. ಎಜುಕೇಷನ್ಗೆ ಖರ್ಚು ಮಾಡ್ಬೋದು. ಆಮೇಲೆ ಹನ್ನೆರಡನೇ ಮನೆ ಅಧಿಪತಿ ಆರನೇ ಮನೆಯಲ್ಲಿದ್ದರೆ ಸರ್ವಿಸ್ಗಾಗಿ, ಸೇವೆಗೆ ಖರ್ಚು ಮಾಡ್ಬೋದು, ಮೆಡಿಕಲ್ಲಿಗಾಗಿ, ಔಷಧಿಗಾಗಿ ಖರ್ಚು ಮಾಡ್ಬೋದು. ಖರ್ಚು ವ್ಯರ್ಥ ಖರ್ಚಾಗುವ ಚಾನ್ಸ್ ಚಾನ್ಸ್ ಜಾಸ್ತಿ ಇರ್ತದೆ. ಶತ್ರುಗಳ ಮೂಲಕ ಖರ್ಚಾಗ್ಬೋದು, ಕೋರ್ಟ್ ಕಚೇರಿ ಮೂಲಕ ಖರ್ಚಾಗ್ಬೋದು, ಕಾನೂನು ಸಮಸ್ಯೆಗಳ ಮೂಲಕ, ಲೀಗಲ್ ಮೂಲಕ ಖರ್ಚಾಗ್ಬೋದು. ನಂತರ ಹನ್ನೆರಡನೇ ಮನೆ ಅಧಿಪತಿ ಏನಾದರೂ ಏಳನೇ ಮನೆಗಿದ್ದರೆ ತಮ್ಮ ಸಂಗಾತಿಗೆ, ತಮ್ಮ ಗಂಡ ಅಥವಾ ಹೆಂಡತಿಗೆ ಹೆಚ್ಚು ಖರ್ಚು ಮಾಡ್ತಾರೆ. ಮತ್ತು ವ್ಯವಹಾರಕ್ಕಾಗಿ, ಮನೋರಂಜನೆಗಾಗಿ ಖರ್ಚು ಮಾಡ್ತಾರೆ, ಬಿಸ್ನೆಸ್ಗಾಗಿ ಖರ್ಚು ಮಾಡ್ತಾರೆ, ಬಿಸ್ನೆಸ್ ಪಾರ್ಟ್ ಪಾರ್ಟ್ನರಿಗೋಸ್ಕರ ಖರ್ಚು ಮಾಡುವಂಥ ಚಾನ್ಸ್ ಇರ್ತದೆ. ನಂತರ ಹನ್ನೆರಡನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿದ್ದಾಗ ಅನಗತ್ಯ ಖರ್ಚು ಜಾಸ್ತಿ ಆಗುತ್ತೆ, ಅನೈತಿಕ ಸಂಬಂಧಗಳ ಖರ್ಚಾಗ್ಬೋದು, ಸೀಕ್ರೆಟ್ ಸೀಕ್ರೆಟ್ ವಿಷಯಕ್ಕೆ ಖರ್ಚು ಮಾಡ್ಬೋದು. ಎಂಟನೇ ಮನೆ ಇದ್ದರೆ ಖರ್ಚು ಜಾಸ್ತಿ ಆಗುತ್ತೆ. ನಂತರ ಹನ್ನೆರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಯಲ್ಲಿದ್ದಾಗ ಹನ್ನೆರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಯಲ್ಲಿದ್ದಾಗ ಧರ್ಮಕ್ಕಾಗಿ ಖರ್ಚು ಮಾಡ್ಬೋದು, ಶಿಕ್ಷಣಕ್ಕಾಗಿ ಖರ್ಚು ಮಾಡ್ಬೋದು, ಹೈಯರ್ ಎಜುಕೇಷನ್ಗಾಗಿ ಖರ್ಚು ಮಾಡ್ಬೋದು, ಹೈಯರ್ ಎಜುಕೇಷನ್ಗೆ ಮತ್ತು ಧರ್ಮಕ್ಕಾಗಿ ಖರ್ಚು ಮಾಡ್ಬೋದು, ತನ್ನ ತಮ್ಮ ತಂದೆಯಾಗಿ ಖರ್ಚು ಮಾಡೋ ಚಾನ್ಸ್ ಇದೆ. ಟ್ರಾವೆಲ್ಗಾಗಿ, ಲಾಂಗ್ ಟ್ರಾವೆಲ್ಗೆ ಖರ್ಚು ಮಾಡ್ತಾರೆ ಅವರು ಒಂಬತ್ತನೇ ಮನೇಲಿದ್ದರೆ. ಆಮೇಲೆ ಹನ್ನೆರಡನೇ ಮನೆ ಅಧಿಪತಿ ಏನಾದರೂ ಹತ್ತನೇ ಮನೇಲಿದ್ದರೆ ತಮ್ಮ ಒಂದು ಕೆರಿಯರ್ ಲೈಫಿಗೆ ಖರ್ಚು ಮಾಡ್ಬೋದು, ತಮ್ಮ ಒಂದು ಜಾಬಿಗೆ ಖರ್ಚು ಮಾಡ್ಬೋದು, ಮತ್ತು ಜನಪ್ರಿಯತೆಗೆ ಖರ್ಚು ಮಾಡ್ಬೋದು, ಸೋಷಿಯಲ್ಲಿಗೆ ಖರ್ಚು ಮಾಡ್ಬೋದು, ಸಮಾಜಕ್ಕೆ ಖರ್ಚು ಮಾಡ್ಬೋದು. ಹನ್ನೆರಡನೇ ಮನೆ ಅಧಿಪತಿ ಹನ್ನೊಂದನೇ ಮನೇಲಿದ್ದಾಗ ಬಿಸ್ನೆಸ್ಸಿಗೆ ಖರ್ಚು ಮಾಡ್ಬೋದು, ಮನೋರಂಜನೆಗೆ ಖರ್ಚು ಮಾಡ್ಬೋದು, ಫ್ರೆಂಡ್ಸಿಗೋಸ್ಕರ, ಗೆಳೆಯರಿಗೋಸ್ಕರ ಖರ್ಚು ಮಾಡುವಂಥ ಚಾನ್ಸು ಇರ್ತದೆ. ಇದು ಹನ್ನೆರಡನೇ ಮನೆ ಅಧಿಪತಿ ಇರುವಂಥ ಒಂದು ಗ್ರ ಸ್ಥಾನದ ಪ್ರಕಾರ ನೀವು ಮಾಡುವಂಥ ಒಂದು ಖರ್ಚು. ನಿಮಗೆ ಕುಂಡಲಿ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ WhatsApp ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋ ತಿಳ್ಕೊಳ್ಳೋಣ. ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತದೆ, ಅರ್ಥ ಆಗಿದೆ ಅಂತ ತಿಳ್ಕೊಳ್ತೇನೆ. ಇನ್ನೊಂದು ಸಲ ಬ್ರೀಫಾಗಿ ಹೇಳ್ತೇನೆ ನೋಡಿ. ಲಗ್ನ ಅಂತ ಹೇಳಿದ್ರೆ ನೀವು, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. ಹನ್ನೆರಡನೇ ಮನೆ ಅಂತ ಹೇಳಿದ್ರೆ ಲಗ್ನದಿಂದ ಪಕ್ಕದಲ್ಲೇ ಒಂದು ಮನೆ, ಇದು ಹನ್ನೆರಡನೇ ಮನೆ ಆಗೋದು. ಇದು ಹನ್ನೆರಡನೇ ಮನೆ ಅಂತ ಹೇಳಿದ್ರೆ ವ್ಯಯಭಾವ ವ್ಯಯಭಾವ. ಈ ವ್ಯಯ ವ್ಯಯಾಧಿಪತಿಯಲ್ಲಿರ್ತಾನೆ ಅಲ್ಲಿ ನಿಮಗೆ ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಖರ್ಚು ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.